ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಹರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವಿವತ್ತು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿ ಹಿಂದಿನ ದಿನವೇ ಕ್ಲೀನಿಂಗು ಮತ್ತು ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಡಿದ್ದೆ. ಬಟ್ ತಲೆನೋವು ಜಾಸ್ತಿ ಆಗ್ಬಿಟ್ಟಿತ್ತು ರಾತ್ರಿ, ಹಾಗಾಗಿ ಯಾವುದೇ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ಬೆಳಗ್ಗೆ ಎದ್ದು ಇನ್ನೊಂದು ರೌಂಡು ಮನೆಯೆಲ್ಲ ಒರೆಸಿ ಪೂಜೆ ಎಲ್ಲ ಮಾಡಿದ್ದೀನಿ ಆಲ್ರೆಡಿ. ಶ್ರಾವಣಿಗೆ ಸ್ವಲ್ಪ ತಿಕ್ಕಿ ಹೇರ್ ಇರೋದ್ರಿಂದ ಅವಳಿಗೆ ಒಂದು ಎರಡು ಮೂರು ಟೈಮ್ ಆದರೂ ನಾವು ಟವಲಲ್ಲಿ ಒರೆಸ್ಕೊಡ್ಬೇಕು ಅಥವಾ ಡ್ರೈಯರಲ್ಲಿ ಡ್ರೈ ಮಾಡಿಕೊಡ್ಬೇಕು. ಹಾಗಾಗಿ ಅವರಪ್ಪ ಹೆಲ್ಪ್ ಮಾಡ್ತಾಯಿದ್ರು. ನಾವು ಅಂದ್ಕೊಂಡಿದ್ವಿ ಬೆಳಗಿನ ಜಾವ ಒಂದು ಏಳು ಗಂಟೆ, ಬೆಳಗ್ಗೆ ಏಳು ಗಂಟೆಗೆ ಹೊರಡೋದು ಅಂತ. ಕರೆಕ್ಟಾಗಿ ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ಒಂದು ಹತ್ತು ನಿಮಿಷ ಹೊರಟ್ವಿ ಏಳು ಗಂಟೆಗೇ. ಇದೇ ಫಸ್ಟ್ ಟೈಮ್ ನಾವು ಮೂರು ಜನ ಟ್ರಿಪ್ ಹೋಗ್ತಾ ಇರೋದು. ನಾವಿಬ್ಬರಂತೂ ಯಾವತ್ತೂ ಎಲ್ಲೂ ಟ್ರಿಪ್ ಹೋಗಿಲ್ಲ. ಹಾಗಾಗಿ ಈ ಸಲ ಮೂರು ಜನ ಹೋಗ್ತಿದ್ದೀವಿ. ನೀನಿದ್ದಾಗೆಲ್ಲ ನನ್ನ ಮೈದ ಮೈದನ ಹೆಂಡ್ತಿ ಅಥವಾ ರಮೇಶ ಸರತ ಅಂತಿದ್ರು, ಅವರಿಬ್ಬರಾದ್ರೂ ಬರ್ತಿದ್ರು. ಅಥವಾ ಫಸ್ಟ್ ಟೈಮ್ ನಾನು ಧರ್ಮಸ್ಥಳಕ್ಕೆ ಹೋದಾಗ ಒಂದು ನಾಲ್ಕು ಫ್ಯಾಮಿಲಿನೋ ಐದು ಫ್ಯಾಮಿಲಿನೋ ಒಟ್ಟಿಗೆ ಹೋಗಿದ್ವಿ. ನಾನು ಧರ್ಮಸ್ಥಳಕ್ಕೆ ಹೋಗಿದ್ದು ಫಸ್ಟ್ ಟೈಮ್ ಮದುವೆ ಆದಮೇಲೆ ಹೋಗಿದ್ದು. ಮದುವೆಗಿಂತ ಮುಂಚೆ ನಾನು ಧರ್ಮಸ್ಥಳಕ್ಕೆ ಹೋಗೇ ಇರಲಿಲ್ಲ. ಅದಾದಮೇಲೆ ಸುಮಾರು ಸಲ ಹೋಗಿದ್ದೀವಿ. ಬಟ್ ಯಾರಾದರೂ ಒಂದು ಎರಡು ಫ್ಯಾಮಿಲಿ ಅಥವಾ ಮೂರು ಫ್ಯಾಮಿಲಿ ಈ ಥರ ಹೋಗಿ ಹೋಗ್ತಿದ್ವಿ. ಈ ಸಲ ನಾವು ಮೂರು ಜ ಮೂರೇ ಜನ ಹೋಗ್ತಿದ್ದೀವಿ. ನೋಡೋಣ ಹೆಂಗೆ ಹೋಗುತ್ತೆ ಅಂತೇಳಿ. ಎಲ್ಲರೂ ಅವ್ರವ್ರಿಗೆ ಯಾವುದು ಕಂಫರ್ಟಬಲ್ ಡ್ರೆಸ್ ಇರುತ್ತೋ ಜರ್ನಿ ಮಾಡೋದಕ್ಕೆ ಆ ಡ್ರೆಸ್ನ ಹಾಕ್ಕೊಂಡಿದ್ದಾರೆ. ಹಾಗೆ ಶ್ರಾವಣಿಗೆ ಸ್ವಲ್ಪ ಕೂದಲು ಹಾರಾಡಿದ್ರೂ ಇಷ್ಟ ಆಗೋದಿಲ್ಲ, ಹಾಗಾಗಿ ಒಂದು ರಿಬ್ಬನ್ ಕೂಡ ಕೈಗೆ ಹಾಕ್ಕೊಂಡಿದ್ದಾಳೆ. ಆಮೇಲೆ ರಿಬ್ಬನ್ನ ಹಾಕ್ಕೊತೀನಿ ಅಂತೇಳಿ. ಹಾಗಾಗಿ ಈಗ ಮೂರು ಜನನು ಹೊರಟ್ವಿ. ಹೊರಟಿದ ತಕ್ಷಣ ಶ್ರಾವಣ್ಯ ಅವರಪ್ಪ ಸ್ವಲ್ಪ ತಿಂಡಿ ತೊಗೊಬಂದಿದ್ರು ಬರಬೇಕಾದ್ರೇ. ಹಾಗಾಗಿ ಬಿಸ್ಕೆಟು ಎಲ್ಲ ತಿಂತೀನಿ ಅಂತೇಳಿ ಇನ್ನೂ ನಾವು ಮೈಸೂರೇ ದಾಟಿಲ್ಲ, ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡ್ಲು. ನೀನು ಹೋಗ್ತಾ ಹೋಗ್ತಾ ಅವಳೇನು ತಿನ್ನೋದಿಲ್ಲ ಅದಂತೂ ಗೊತ್ತು, ಹಾಗಾಗಿ ಹೋಗ್ಲಿ ತಿನ್ನಪ್ಪ ಅಂತೇಳಿ ಬಿಟ್ವಿ. ಹಾಗೆ ಹುಣಸೂರ್ ಹತ್ರ ಹೋಗ್ಬೇಕಾದ್ರೆ ಅಂತೂ ಮಾವಿನ ಹಣ್ಣುಗಳು ಈ ಥರ ಜೋಡಿಸಿದ್ರು, ನೋಡೋಕ್ಕೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟು ವೆರೈಟಿ ಮಾವಿನ ಹಣ್ಣು ಇರುತ್ತೋ ಅಷ್ಟು ವೆರೈಟಿ ಎಲ್ಲನೂ ಜೋಡಿಸಿರ್ತಾರಲ್ವ. ಒಂದು ಮಾವಿನ ಹಣ್ಣಿಗಿಂತ ಒಂದು ಮಾವಿನ ಹಣ್ಣು ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಸ್ವಲ್ಪ ಮಳೆ ಆಗಿರೋದ್ರಿಂದನೂ ಕೂಡ ಗ್ರೀನರಿಯಾಗಿ ಕೂಡ ಇತ್ತು ರೋಡು, ತುಂಬ ಒಣಗೋಗಿರೋ ಥರ ಎಲ್ಲ ಇರಲಿಲ್ಲ. ನಾವು ಹೊರಡೋಕ್ಕೂ ಮುಂಚೆ ಒಂದು ಮೂರು ನಾಲ್ಕು ಸಲ ಮಳೆ ಆಗಿತ್ತು ಈ ಕಡೆ ನಮ್ಮ ಮೈಸೂರು ಕಡೆ ಎಲ್ಲ. ಹಾಗಾಗಿ ಸ್ವಲ್ಪ ಗ್ರೀನ್ ಗ್ರೀನಾಗಿ ಕಾಣಿಸ್ತಿತ್ತು, ಅಲ್ಲಲ್ಲಿ ಹೂವುಗಳು ಎಲ್ಲ ಚೆನ್ನಾಗಿತ್ತು ರೋಡು ಅಂತಲೇ ಹೇಳ್ಬೋದು. ಹಾಗೆ ಒಂದು ಟೀ ಬ್ರೇಕ್ ಕೂಡ ಆಯಿತು.
ನನ್ಗೊಂದ್ ಟೀ.
ಇವಾಗ
ಹುಷಾರು.
ಗ್ಲಾಸ್ ಲೋಟದಲ್ಲಿ ತಂದ್ಬಿಟ್ಟಿದ್ಯಾ?
ಲಾಸ್ಟ್ ಲಾಸ್ಟಲ್ಲೇ ಕೊಡ್ತಾರೆ.
ನೀನ್ ಕುಡಿಯಲ್ವಾ?
ಬೇಡ.
ಸ್ಟ್ರಾಂಗ್ ಆಗೈತೆ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗೈತೆ.
ಈಗ ಒಂದು ಟೀ ಬ್ರೇಕ್ ಆದಮೇಲೆ ನಾವು ಹೊರಟ್ವಿ ಅಲ್ಲಿಂದ. ಈಗ ನಾವು ಕುಶಾಲನಗರ ಬಂದಿದ್ದೀವಿ. ಕುಶಾಲನಗರದಿಂದ ಘಾಟ್ ಸೆಕ್ಷನ್ ಸಿಗುತ್ತೆ. ನಿನ್ನ ಮುಂದಕ್ಕೆಲ್ಲ ತಿಂಡಿ ತಿನ್ನೋಕ್ಕಾಗಲ್ಲ ಅಂತೇಳಿ ರಾಘು ಇಲ್ಲೇ ತಿಂಡಿಗೆ ಅಂತೇಳಿ ನಿಲ್ಲಿಸಿದ್ರು. ಇಲ್ಲೇ ರೋಡ್ ಸೈಡಲ್ಲೇ ಯಾವುದೋ ಒಂದು ಹೋಟೆಲ್ ಕೂಡ ಸಿಕ್ತು. ಆ ಹೋಟೆಲಲ್ಲೇ ತಿಂಡಿ ತಿನ್ಕೊಂಬಿಡೋಣ ಅಂತ. ಯಾಕಂದರೆ ಹೋಗ್ತಾ ಹೋಗ್ತಾ ಹೋಟ್ಲುಗಳು ಸಿಗೋದಿಲ್ಲ, ತುಂಬ ದೂರ, ಆಮೇಲೆ ಲೇಟ್ ಆಗಿಬಿಡುತ್ತೆ ಅಂತೇಳಿ. ನಾವಂತೂ ಹೋಟ್ಲಲ್ಗೆ ಬೆಳಗ್ಗೆ ಟೈಮ್ ತಿಂಡಿಗೆ ಹೋದರೆ ಫಿಕ್ಸು, ಬೇರೆ ಐಟಮ್ ತೊಗೊಳೋದೇ ಇಲ್ಲ. ಎಲ್ಲಾದರೂ ಅಪರೂಪಕ್ಕೆ ಚೇಂಜಸ್ ಮಾಡ್ತೀವಿ ಅಷ್ಟೇ. ನಾನಂತೂ ಎಲ್ಲೋದ್ರೂ ಮಸಾಲೆ ದೋಸೆನೇ ತಗೊಳ್ಳುವಂಥದ್ದು. ನಾನು ಬೇಕಾದರೆ ಮಧ್ಯಾಹ್ನ ಊಟಕ್ಕೆ ಟೈಮಲ್ಲಿ ಹೋಟೆಲ್ಗೆ ಹೋದ್ರೂ ನಾನು ಮಸಾಲೆ ದೋಸೆನೇ ಕೇಳ್ತೀನಿ. ಹಾಗೆ ಶ್ರಾವಣಿಗೆ ಇಡ್ಲಿ ವಡೆ, ರಾಘುನೂ ಅಷ್ಟೇ ಇಡ್ಲಿ ವಡೆನೇ ತಗೊಳ್ಳೋದವರು. ಶ್ರಾವಣಿಗೆ ಎಣ್ಣೆ ಐಟಮ್ ಬೇಡ ಅಂತೇಳಿ, ಯಾಕಂದರೆ ಮುಂದೆ ಹೋಗ್ತಾ ಹೋಗ್ತಾ ಅವಳು ತೋರಿಸ್ತಾಳೆ ಅವಳ ಬುದ್ಧಿನ, ಹಾಗಾಗಿ ಅವಳಿಗೆ ಎಣ್ಣೆ ಐಟಮ್ ಬೇಡ ಅಂತೇಳಿ ಇಡ್ಲಿನೇ ಕೊಡಿಸಿದ್ವಿ. ಬಟ್ ಅವಳು ಕೂಡ ಇಡ್ಲಿನೇ ಇಷ್ಟಪಡೋದು. ಹಾಗೆ ಚಾಕ್ಲೇಟ್ ಬೇಕು ಅಂತ ಹೇಳ್ತಿದ್ಲು. ಈ ಕಡೆ ಸೈಡ್ ಎಲ್ಲ ಒಂದು ಸ್ವಲ್ಪ ಹೋಮ್ ಮೇಡ್ ಚಾಕ್ಲೇಟ್ ಜಾಸ್ತಿ ಅಲ್ವಾ, ಹಾಗಾಗಿ ಚಾಕ್ಲೇಟ್ನ ಕೊಡಿಸ್ಲಿಲ್ಲ ಅವಳಿಗೆ.
ತಿಂಡಿ ಹೆಂಗಿತ್ತು? ಚೆನ್ನಾಗಿರ್ಲಿಲ್ಲ. ಇಡ್ಲಿ ಚೆನ್ನಾಗಿರ್ಲಿಲ್ವಾ? ಮತ್ತೆ ಫಸ್ಟ್ ಬೈಟ್ ಅಲ್ಲಿ ಚೆನ್ನಾಗಿದೆ ಅಂತ ಹೇಳ್ದೆ. ಅದಕ್ಕೆ ನಂತರ ದೋಸೆ ತಗೋಬೇಕು ಯಾವಾಗ್ಲೂ. ಹಾ, ಚಾಕ್ಲೇಟ್ ಬೇಕಿತ್ತಾ? ಬೇಡ ಬಾ ಇವಾಗ.
ಆ ಹೋಟ್ಲೇ ಚೆನ್ನಾಗಿಲ್ಲ.
ಹಾ,
ಆ ಹೋಟ್ಲೇ ಚೆನ್ನಾಗಿಲ್ಲ.
ಹೋಟ್ಲು ಚೆನ್ನಾಗಿತ್ತು, ನನಗ್ ದೋಸೆ ಚೆನ್ನಾಗಿತ್ತಪ್ಪ. ನಿಮ್ಗೆ ಇಡ್ಲಿ ಹೆಂಗಿತ್ರಿ? ಚೆನ್ನಾಗಿತ್ತಾ? ಇವಳಿಗ್ ಜಾಸ್ತಿ.
ಇಡ್ಲಿ ದೋಸೆ ಎರಡೂ ಕೂಡ ಚೆನ್ನಾಗಿತ್ತು, ವಡೆನೂ ಕೂಡ ಅಷ್ಟೇ ಚೆನ್ನಾಗಿತ್ತು. ಬಟ್ ಶ್ರಾವಣಿಗೆ ಚಾಕ್ಲೇಟ್ ಕೊಡಿಸ್ಲಿಲ್ಲ ಅಂತೇಳಿ ಅವಳಿಗೆ ಹೋಟ್ಲೇ ಚೆನ್ನಾಗಿಲ್ಲ, ತಿಂಡಿನೇ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದಾಳೆ. ಆ ಥರ ಏನಿಲ್ಲ, ಚೆನ್ನಾಗಿತ್ತು ಹೋಟ್ಲು. ರೋಡ್ ಸೈಡಲ್ಲೇ ಇದೆ, ಕುಶಾಲನಗರ ಎಂಟ್ರಿಲೇ ಇರುವಂಥದ್ದು ಅದು ಹೋಟೆಲು. ತಿಂಡಿ ತಿಂದು ಸ್ವಲ್ಪ ದೂರ ಬಂದಿದ್ದೀವಿ, ಇನ್ನೂ ಘಾಟ್ ಸೆಕ್ಷನ್ಗೆ ಎಂಟ್ರಿ ಆಗಿಲ್ಲ, ಆಲ್ರೆಡಿ ಸ್ಟಾರ್ಟ್ ಇವಳ್ದು. ಹಾಗಾಗಿ ನಾವು ಕವರ್ನ ಎಕ್ಸ್ಟ್ರಾ ತಿಂಡಿ ಚಾಕ್ಲೇಟ್ ತೊಗೊತೀವಲ್ಲ, ಹಂಗೆ ಒಂದು ಹದಿನೈದು ಚಾ ಕವರ್ನ ತೊಗೊಂಡು ಬಂದ್ಬಿಡ್ತೀವಿ. ಅವಳಂತೂ ಈ ಸಲ ವಾಮಿಟ್ ಮಾಡಿ ಮಾಡಿ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದ್ಲಪ್ಪ ಘಾಟ್ ಸೆಕ್ಷನಲ್ಲಿ. ಆಮೇಲೆ ನಾವು ಒಂದಿಬ್ಬರು ಫ್ಯಾಮಿಲಿ ಹೋದಾಗ ಅವಳನ್ನ ಚೆನ್ನಾಗಿ ಮಾತಾಡ್ಸೋದು, ನಗಾಡ್ಸೋದು ಆ ಥರ ಎಲ್ಲ ಮಾಡ್ತಿದ್ರೆ ಒಂದು ಎರಡು ಟೈಮ್ ಮಾಡ್ತಾಳೆ, ಮೂರು ಟೈಮ್ ಮಾಡ್ತಾಳೆ. ಈ ಸಲ ಸ್ವಲ್ಪ ಜಾಸ್ತಿನೇ ಮಾಡಿದ್ಲು. ನಾನು ಒಬ್ಳು ಎಷ್ಟು ಅಂತ ಮಾತಾಡಿಸ್ಲಿ, ಅವರಂತೂ ಡ್ರೈವ್ ಮಾಡಬೇಕಾದ್ರೆ ಜಾಸ್ತಿ ಮಾತಾಡ್ಸಲ್ಲ. ಹಾಗಾಗಿ ಈಗ ಘಾಟ್ ಸೆಕ್ಷನಲ್ಲಿ ನಾವು ಬೆಸ್ಲೆ ಘಾಟಲ್ಲಿ ಇರೋದು. ಹಾಗಾಗಿ ಒಂದು ದೇವಸ್ಥಾನ ಕೂಡ ಸಿಗುತ್ತೆ ಅಲ್ಲಿ, ಚಾಮುಂಡೇಶ್ವರಿ ದೇವಸ್ಥಾನ, ಗಡಿ ಚಾಮುಂಡೇಶ್ವರಿ ದೇವಸ್ಥಾನ ಅಂತ ನನಗೆ ತುಂಬಾ ಇಷ್ಟ. ನಾನು ಇಲ್ಲಿ ಮೂರು ಟೈಮು ನಾಲ್ಕು ಟೈಮು ಈ ರೋಡಲ್ಲಿ ಬಂದಿರೋದು, ಒಂದು ಸಲನೂ ಸ್ಟಾಪ್ ಕೊಟ್ಟಿರಲಿಲ್ಲ. ಒಂದು ಸಲ ಅಂತೂ ರಾತ್ರಿ ಎರಡು ಗಂಟೆಲಿ ಈ ರೋಡಲ್ಲಿ ಜರ್ನಿ ಮಾಡಿದ್ದೀವಿ. ಅವಾಗೂ ಕೂಡ ದೀಪ ಹಂಗೆ ಉರಿತಾ ಇತ್ತು. ಕೋವಿಡ್ ಟೈಮಲ್ಲಿ ಬಂದಿದ್ವಿ. ಕೋವಿಡಲ್ಲಿ ಆ ದೇವಸ್ಥಾನಗಳೆಲ್ಲ ಓಪನ್ ಆಯಿತು ಅಂದ ತಕ್ಷಣವೇ ಒಂದ್ಸಲ ಬಂದೋಗಿದ್ವಿ. ಅವಾಗ ಅಂತೂ ಸಿಕ್ಕಾಬಟ್ಟೆ ಹಿಮ ಅಂದರೆ ಹಿಮ. ರಾತ್ರಿ ಎರಡು ಗಂಟೆಲಿ ಹೋಗ್ಬೇಕಾದ್ರೆ ಆಗೂ ಕೂಡ ಈ ದೇವಸ್ಥಾನದಲ್ಲಿ ದೀಪ ಉರಿತಾನೆ ಇತ್ತು. ಹಾಗಾಗಿ ಶ್ರಾವಣಿ ಹೆಂಗಿದ್ರು ಸ್ವಲ್ಪ ಟಯರ್ಡ್ ಆಗಿದ್ಲಲ್ವ, ಹಾಗಾಗಿ ಸ್ವಲ್ಪ ವಾತಾವರಣ ಚೆನ್ನಾಗಿದೆ ಅಂತೇಳಿ ಇಳಿಸಿದ್ವಿ.
ಹಾಗೆ ಇಲ್ಲಿ ಕೋಳಿನೂ ಕೂಡ ಕುಯ್ತಾರೆ, ಮತ್ತೆ ಅಡುಗೆನೂ ಕೂಡ ಮಾಡಿಕೊಂಡು ಇಲ್ಲಿ ಊಟ ಮಾಡ್ತಾ ಇರ್ತಾರೆ. ಸುಮಾರು ಕೋತಿಗಳು, ಕೋಳಿಗಳು ಎಲ್ಲ ಕೂಡ ಸ ಇಲ್ಲಿ ಇದ್ವು. ಕೋಳಿಗಳು ಸಾಕಿದ್ರೆ ಏನೋ ಗೊತ್ತಿಲ್ಲ, ತುಂಬ ಕೋಳಿಗಳಿದ್ವು ಇಲ್ಲಿ. ಹಾಗೆ ನಾವು ಕೂಡ ಪೂಜೆ ಮಾಡಿಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ಹಾಗೆ ಟ್ರಾವೆಲ್ನ ಸ್ಟಾರ್ಟ್ ಮಾಡಿದ್ವಿ. ಶ್ರಾವಣ್ಯ ಅಂತೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದ್ದಾಳೆ, ಅವಳ ಮುಖನೇ ನೋಡೋಕ್ಕಾಗ್ತಾ ಇಲ್ಲ ನನಗಂತೂ. ನಾವು ಒಂದು ಹನ್ನೆರಡು ಗಂಟೆ ಹನ್ನೆರಡೂವರೆ ಹಂಗೆ ಧರ್ಮಸ್ಥಳನ ರೀಚ್ ಆದ್ವಿ. ಇಲ್ಲಿ ನಾವು ಸ್ನಾನಘಟ್ಟಕ್ಕೇನು ಹೋಗ್ತಾ ಇಲ್ಲ, ಯಾಕಂದರೆ ನೀರಿಲ್ವಾ ಅಲ್ಲಿ. ಹಾಗಾಗಿ ಸ್ನಾನಘಟ್ಟಕ್ಕೆ ಹೋಗೋದು ಬೇಡ ಅಂತೇಳಿ ಫಸ್ಟು ರೂಮ್ ಮಾಡ್ಕೊಬಿಡೋಣ, ಆಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗೋದು ಅಂತ ಹೇಳಿ ಪ್ಲ್ಯಾನ್ ಆಯಿತು. ಹಾಗಾಗಿ ಫಸ್ಟು ರೂಮ್ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಇಲ್ಲಿ ಧರ್ಮಸ್ಥಳದಲ್ಲಿ ಏನಂದರೆ ಬೆಳಗಿನ ಜಾವ ಅಥವಾ ತುಂಬ ಲೇಟ್ ಆದಮೇಲೆ ಒಂದು ಏಳು ಎಂಟು ಗಂಟೆ ಆದಮೇಲೆ ರೂಮ್ ಸಿಗೋದು ಸ್ವಲ್ಪ ಕಷ್ಟ. ಎಷ್ಟು ರಿಕ್ವೆಸ್ಟ್ ಮಾಡಬೇಕು ಗೊತ್ತಾ ರೂಮ್ಗಳಿಗೆ. ನನಗಂತೂ ಒಂದ್ಸಲ ಅಳುನೇ ಬಂದ್ಬಿಟ್ಟಿತ್ತು ಅಷ್ಟೊಂದು. ಪಾಪು ಬೇರೆ ಚಿಕ್ಕವಳು, ಆಗ ಶ್ರಾವಣ್ಯ ಹೋಗ್ಬಿಟ್ಟಿದ್ದೀವಿ. ರೂಮ್ಸ್ ಇಲ್ಲ ರೂಮ್ಸ್ ಇಲ್ಲ, ಕಾರಲ್ಲಿ ಬೇರೆ ಮಲ್ಕೊಳಕ್ಕಾಗ್ತಿಲ್ಲ, ನನಗಂತೂ ಅಳನೇ ಬಂದಂಗೆ ಆಗ್ಬಿಟ್ಟಿತ್ತು. ಆಮೇಲೆ ಲಾಸ್ಟಲ್ಲಿ ಒಂದು ದೊಡ್ಡ ಹಾಲ್ ಕೊಟ್ಟಿದ್ರು ನಾಲ್ಕು ಜನಕ್ಕೆ. ಹಾಗಾಗಿ ಈಗ ಮಧ್ಯಾಹ್ನ ಟೈಮು ಈ ಕೊಠಡಿ ಇಲ್ಲ ಅಂತಲೇ ಹಾಕಿರ್ತಾರೆ, ಬಟ್ ಕೊಡ್ತಾ ಇರ್ತಾರೆ. ಹಾಗಾಗಿ ನಮಗೂ ಕೂಡ ರೂಮ್ ಸಿಕ್ತು. ಹೋದ್ ಸಲ ಬಂದಾಗೂ ಇದೇ ಬಿಲ್ಡಿಂಗು ಇದೇ ಲೈನಲ್ಲಿ ಇದ್ವಿ, ಈ ಸಲನೂ ಇದೇ ಲೈನು. ರೂಮ್ಸ್ ಎಲ್ಲ ಚೆನ್ನಾಗಿತ್ತು. ಎರಡು ಫ್ಯಾಮಿಲಿ ಇರ್ಬೋದು, ಒಂದು ಫ್ಯಾಮಿಲಿಗೆಲ್ಲ ಇದು ಎರಡು ಫ್ಯಾಮಿಲಿಗೆ ದೊಡ್ಡದಾಗೆ ಇದೆ. ಒಂದು ಟೀಪಾಯಿ, ಎರಡು ಚೇರು, ಮಾಮೂಲಿ ಡಬಲ್ ಕಾಟ್ಗಳು ಇದು. ಸಿಂಗ್ ಸಿಂಗಲ್ ಕಾಟ್ನೇ ಡಬಲ್ ಕಾಟ್ ಥರ ಮಾಡಿದ್ದಾರೆ. ಹಂಗೆ ಇಲ್ಲೊಂದು ಫ್ಯಾಮಿಲಿ, ಈ ಕಡೆ ಒಂದು ಫ್ಯಾಮಿಲಿ ಇರ್ಬೋದು. ಹಾಗೆ ವಾಶ್ರೂಮು ಕೂಡ ತುಂಬಾ ಚೆನ್ನಾಗಿತ್ತು. ಡ್ರೆಸ್ಸಿಂಗ್ ಟೇಬಲು, ಒಂದು ಮಿರರು, ಮತ್ತು ವಾರ್ಡ್ರೋಬ್ಸು ಕೂಡ ಇದೆ, ಲಗೇಜ್ ಎಲ್ಲ ಇಟ್ಕೊಳ್ಳೋಕ್ಕೆ ಅಂತೇಳಿ. ಹಾಗೆ ಸಿಂಕು ಕೂಡ ಇತ್ತು. ನನಗೆ ವಾಶ್ರೂಮ್ ಅಂತೂ ತುಂಬಾ ಇಷ್ಟ ಆಯಿತು, ತುಂಬ ನೀಟಾಗಿತ್ತು. ಇವಾಗ ಹೊಸ್ದಾಗಿ ಏನಾದರೂ ಕ್ಲೀನ್ ಮಾಡಿಸಿ ಪೇಂಟ್ ಮಾಡಿಸಿದ್ರೆ ಏನೋ ಗೊತ್ತಿಲ್ಲ, ತುಂಬ ಚೆನ್ನಾಗಿತ್ತು. ನಮಗೆ ಇಷ್ಟು ದಿವಸದಲ್ಲಿ ಬರೋದ್ಕಿಂತ ಇವತ್ತು ರೂಮು ತುಂಬಾ ಚೆನ್ನಾಗಿತ್ತು. ಹಾಗೆ ಹಿಂದೆಗಡೆನೂ ಕೂಡ ಬಟ್ಟೆ ಏನಾದರೂ ಒಣಗಾಕೋಬೋದು, ಆ ಥರ ವೆದರ್ ಕೂಡ ಇತ್ತು. ಮತ್ತು ಬಿಸಿಲು ಕೂಡ ಅಷ್ಟೇ ತುಂಬಾ ಇತ್ತು. ಹಾಗಾಗಿ ಟೈಮಿಂಗ್ಸ್ ಇರಲಿಲ್ಲ ಬಿಸಿನೀರಿಗೆ, ಆದರೂ ಟೈಮಿಂಗ್ಸ್ ಬರ್ತಾನೆ ಇತ್ತು. ಅವರು ಬೆಳಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆಗೆ ಹಾಕಿದ್ರು. ನಾವು ಹೋಗಿದ್ದು ಮಧ್ಯಾಹ್ನ, ಆದರೂ ಕೂಡ ಬಿಸಿಲಿ ಬಿಸಿನೀರು ಬರ್ತಾನೆ ಇತ್ತು. ಅಷ್ಟೊಂದು ಬಿಸಿಲಿದೆ, ಬಿಸಿಲು ಸೋಲಾರ್ ನೀರನ್ನ ಏನು ಮಾಡ್ತಾರೆ ಅವರು. ಹಾಗಾಗಿ ಎಲ್ಲರೂ ಇನ್ನೊಂದು ರೌಂಡು ಸ್ನಾನ ಮಾಡಿ ರೆಡಿ ಆದ್ವಿ. ಶ್ರಾವಣ್ಯ ಕೂಡ ರೆಡಿಯಾಗಿದ್ದಾಳೆ. ಸಿಂಪಲಾಗಿ ಅವಳಿಗೂ ಒಂದು ಫ್ರಾಕ್ ತಂದಿದ್ದೆ ಅಷ್ಟೇ. ಅವಳು ಟಯರ್ಡ್ ಆಗ್ತಾಳೆ ಅಂತ ನಂಗೆ ಗೊತ್ತಿತ್ತು, ಹಾಗಾಗಿ ಹಾಗೆ ನಾನು ಕೂಡ ರೆಡಿಯಾಗಿ, ರಾಗು ಕೂಡ ಮಾಮೂಲಿ ಪಂಚೆ ಶರ್ಟು, ಅವ್ರಿಗಂತೂ ಸಿಕ್ಕಾಪಟ್ಟೆ ಸೆಕೆ ರಾಗುಗೆ. ಅಪ್ಪ ಬಿಸಿಲು ಮತ್ತು ಫ್ಯಾನ್ ಗಾಳಿ ಬೀಸ್ತಾ ಇದ್ರೂ ಬೀಸ್ತಾ ಐತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಅಷ್ಟೊಂದು ಸೆಕೆ ಹೊಡಿತಾ ಇತ್ತು ಅಂತಲೇ ಹೇಳ್ಬೋದು.
ನಾನು ಅಷ್ಟೇ ಸಿಂಪಲಾಗಿ ಒಂದು ಡ್ರೆಸ್ ಹಾಕ್ಕೊಂಡಿದ್ದೀನಿ. ಸೀರೆ ಅಂತೂ ನಾನು ಹಾಕೊಳ್ಳೋಕ್ಕೆ ಹೋಗಲ್ಲ ಈ ಥರ ಎಲ್ಲ ಬಂದಾಗ. ನಾರ್ಮಲಾಗಿ ಮನೆ ಹತ್ರ ಇದ್ದಾಗೆ ಎಲ್ಲರೂ ದೇವಸ್ಥಾನಕ್ಕೆ ಹೋದಾಗೆ ಸೀರೆ ಹಾಕೊಳ್ಳಲ್ಲ, ನೀನು ಇಲ್ಲಿಗೆ ಬಂದಾಗ ಸೀರೆ ಹಾಕೊಳ್ಳೋಕ್ಕಾಗುತ್ತಾ? ಅಪ್ಪ ಆಗೋದಿಲ್ಲ. ಅದರಲ್ಲಿ ಈ ಬಿಸಿಲಲ್ಲಿ ಸೀರೆ ಹಾಕೊಂಡಂತೂ ದೇವಸ್ಥಾನ ಕ್ಯೂವಲ್ಲಿ ನಿಂತ್ಕೊಳ್ಳೋಕ್ಕೆ ಆಗಲ್ಲ ಅಂತೇಳಿ ನಾನು ಡ್ರೆಸ್ಸೇ ತಗೊಬಂದಿದ್ದೆ. ಇನ್ನು ದೇವ್ರ ದರ್ಶನನೇ ಆಗಲಿಲ್ಲ. ರಾಘು ನೋಡಿ ಎಷ್ಟು ಬೆವ್ತಿದ್ದಾರೆ ಅಂದರೆ ದರ್ಶನ ಆಗೋಷ್ಟರಲ್ಲಿ ಫುಲ್ಲು ಶರ್ಟ್ ಎಲ್ಲ ಒದ್ದೆ ಆಗ್ಬಿಡ್ತು. ಶ್ರಾವಣಿನೂ ಅಷ್ಟೇ ಸಿಕ್ಕಾಪಟ್ಟೆ ಬೆವ್ತೋದ್ಲು. ನನಗೂ ಅಷ್ಟೇ, ನನಗೆ ಸ್ವಲ್ಪ ಸಿಲ್ಕ್ ಫ್ಯಾಬ್ರಿಕ್ ಡ್ರೆಸ್ ಹಾಕೋಬಿಟ್ಟಿರೋದ್ರಿಂದ ನನಗಂತೂ ಸಖತ್ತು ಸೆಕೆ ಸೆಕೆ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನಾವು ದರ್ಶನ ಮಾಡೋಷ್ಟರಲ್ಲಿ ಮೂರು ಗಂಟೆ ಆಗೋಯ್ತು. ಹಾಗಾಗಿ ಈಗ ಎಂಟ್ರೆನ್ಸಲ್ಲೇ ಬಿಡ್ತಿದ್ದಾರೆ ಊಟಕ್ಕೆ ಊಟಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ. ಕಾಲಂತೂ ಸಿಕ್ಕಾಪಟ್ಟೆ ಸುಡ್ತಾ ಇತ್ತಪ್ಪ. ಹಾಗಾಗಿ ಲಾಸ್ಟ್ ಬ್ಯಾಚ್ ಅನಿಸುತ್ತೆ ಇದು ಊಟಕ್ಕೂ ಕೂಡ, ದರ್ಶನಕ್ಕೂ ಕೂಡ ಲಾಸ್ಟ್ ಬ್ಯಾಚು. ನಿನ್ನ ಸಾಯಂಕಾಲಕ್ಕೆ ಓಪನ್ ಆಗೋದು ಅಂತ ಹೇಳ್ತಾ ಇದ್ರು. ಹಾಗೆ ದೇವ್ರ ಪ್ರಸಾದ ಕೂಡ ತಗೊತಾ ಇದ್ದೀವಿ. ಇಲ್ಲಿ ರೆಗ್ಯುಲರಾಗಿ ಒಂದು ಪಾಯಸ, ಒಂದು ಪಲ್ಯ, ಅನ್ನ, ಸಾಂಬಾರು, ಮಜ್ಜಿಗೆ ಇರುತ್ತಲ್ವ. ಸುಮಾರು ಜನ ಇಲ್ಲಿ ಪ್ರಸಾದನ ತುಂಬ ಇಷ್ಟಪಡ್ತಾರೆ. ಹಂಗೆ ನಾನು ಕೂಡ ತುಂಬ ಇಷ್ಟಪಟ್ಟು ತಿನ್ಕೊಂಡು ಇವಾಗ ದೇವಸ್ಥಾನದ ಮುಂಭಾಗ ಬಂದಿದ್ದೀವಿ. ಬಿಸಿಲಿರೋದ್ರಿಂದ ಯಾರೂ ಅಷ್ಟು ಫೋಟೋ ತಗೊಳಕ್ಕೆ ದೇವಸ್ಥಾನದ ಹತ್ರ ರಶ್ಶೇ ಇರಲಿಲ್ಲ. ಜನ ಇದ್ದಾರೆ, ಬಟ್ ಬಿಸಿಲಿಗೆ ಯಾರು ಕಾಲೇ ಮಡ್ಗಕ್ಕಾಗ್ತಿಲ್ವಲ್ಲ, ಹಾಗಾಗಿ ಯಾರು ಅಷ್ಟೇನು ಫೋಟೋಸ್ ಎಲ್ಲ ತಗೋತಾ ಇರಲಿಲ್ಲ. ಹಾಗೆ ನಾವು ಕೂಡ ಸ್ವಲ್ಪ ಅಂದರೆ ನಿಂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಹಾಗೆ ನಿಂತ್ಕೊಂಡು ಒಂದು ಫೋಟೋಸು ವೀಡಿಯೋಸ್ ಎಲ್ಲ ಮಾಡಿಕೊಂಡು ರೂಮಿಗೆ ಬಂದು ನಮಗೆ ಮೂರು ಜನಕ್ಕೂ ಆ ಡ್ರೆಸ್ಸು ಕಂಫರ್ಟಬಲ್ ಆಗಿರಲಿಲ್ಲ. ಹಾಗಾಗಿ ಪುನಃ ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಓಡ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಈ ದೇವಸ್ಥಾನಕ್ಕೆ ಇಂಪಾರ್ಟೆಂಟಾಗಿ ಬಂದಿದ್ದು ನಾವು ಈ ಸಲ ಸೂರ್ಯ ದೇವಸ್ಥಾನಕ್ಕೆ. ಅಲ್ಲಿ ಒಂದು ಹರಕೆ ಇತ್ತು, ಹಾಗಾಗಿ ಹರಕೆ ತೀರ್ಸೋಣ ಅಂತೇಳಿ ಬಂದಿದ್ವಿ. ನಾವು ಹೋದ್ಸಲ ಬಂದಾಗ ರಾಗುಗೋಸ್ಕರ ರಾಗುನೇ ಹರಕೆ ಮಾಡ್ಕೊಂಡಿದ್ದು, ಹಾಗಾಗಿ ಹರಕೆ ತೀರ್ಸೋಣ ಅಂತೇಳಿ ಹೊರಟ್ವಿ. ಹೊರಡೋ ಸಮಯದಲ್ಲಿ ಕರೆಕ್ಟಾಗಿ ಮಳೆ ಬರೋ ವಾತಾವರಣ, ಸ್ವಲ್ಪ ಕೂಲಾಗಿತ್ತು ಮಳೆ. ಹಾಗಾಗಿ ನಾವು ಮೊದಲೇ ಛತ್ರಿ ಎಲ್ಲ ತಗೊಂಡೋಗಿದ್ವಿ, ಹಾಗಾಗಿ ಪರವಾಗಿಲ್ಲ ಅಂತೇಳಿ ಹೊರಟ್ವಿ. ನಾವು ಹೊರಡುವಾಗ ನಾಲ್ಕೂವರೆ ನಾಲ್ಕು ಮುಕ್ಕಾಲಾಗಿತ್ತು. ಸ್ವಲ್ಪ ಇಲ್ಲೇ ಉಜಿರೆ ಅಂತ ಹೇಳ್ತಾರಲ್ಲ, ಅಲ್ಲೇ ಪಕ್ಕದಲ್ಲೇ ಇರೋದಲ್ಲ. ಇಲ್ಲಿಂದ ಒಂದು ಎಂಟು ಹತ್ತು ಕಿಲೋಮೀಟ್ರ್ ಆಗ್ಬೋದು ಧರ್ಮಸ್ಥಳದಿಂದ. ತುಂಬಾ ಫೇಮಸ್ ಆಗ್ತಿದೆ ಇತ್ತೀಚೆಗೆ. ನಮಗೂ ಒಂದು ಮೂರ್ನಾಲ್ಕು ಸಲ ಫಸ್ಟು ಬಂದಾಗ ಈ ದೇವಸ್ಥಾನದ ಬಗ್ಗೆ ಗೊತ್ತಿರಲಿಲ್ಲ. ಇದು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು. ನಮ್ಮ ಕೆಲಸ ಆಗಿದೆ ಅಲ್ವಾ, ಹೋಗಿ ಹರಕೆ ತೀರ್ಸಿ ಬರೋಣ ಅಂತೇಳಿ ಹೋಗಿದ್ವಿ, ಹೋಗ್ತಾ ಇದ್ದೀವಿ. ಏನು ಹರಕೆ ಅಂತಂದರೆ, ಹೋದ ಸಲ ಬಂದಾಗ ರಾಘು ನಿನ್ನ ಕೆಲಸ ಬಿಟ್ಟಿರಲಿಲ್ಲ, ಒಂದು ಸ್ವಂತ ಬಿಸ್ನೆಸ್ ಮಾಡಬೇಕು ಅನ್ನೋದು ಅವ್ರ ಮೈಂಡಲ್ಲಿತ್ತು. ಹಾಗಾಗಿ ಒಂದು ಸ್ವಂತ ಬಿಸ್ನೆಸ್ ಆದರೆ ಏನಾದ್ರು ಒಂದು ಮಾ ಹರಕೆನ ತೀರಿಸ್ತೀನಿ ಅಂತ ಹೇಳಿದರು. ಇಲ್ಲಿ ಹರಕೆ ಏನಿಲ್ಲ, ಸಿಂಪಲ್, ಎಲ್ಲ ಮಣ್ಣಿಂದ ಮಾಡಿರೋ ಗೊಂಬೆಗಳನ್ನ ಹರಕೆ ಕೊಡುವಂಥದ್ದು. ಹಾಗಾಗಿ ಆಗಿತ್ತಲ್ಲ ನಮಗೆ ಒಂದು ವರ್ಷ ಆಯಿತು, ಕೆಲಸ ಕೆಲಸನೂ ಬಿಟ್ಟು ಒಂದು ವರ್ಷ ಆಯಿತು, ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು. ಜೀವನಕ್ಕೇನೂ ತೊಂದರೆ ಇಲ್ಲ, ಬಿಸ್ನೆಸ್ ನಡೀತಿದೆ. ಹಾಗಾಗಿ ಹೋಗೋಣ, ಹರಕೆ ತೀರಿಸ್ಬಿಟ್ರೆ ಬರೋಣ ಅಂತೇಳಿ ಬಂದಿದ್ದೀವಿ. ಇದೇ ಸೂರ್ಯನಾರಾಯಣ ದೇವಸ್ಥಾನ.
ಮಳೆ ಬರ್ತಿರೋದ್ರಿಂದ ಎಲ್ಲ ದೇವಸ್ಥಾನದ ಹತ್ರನೇ ಕೂತ್ಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಹೋಗಿ ನಾವು ತಗೊತಾ ಇದ್ದೀವಿ. ಇಲ್ಲಿ ಮನೆ ಕಟ್ಟೋದಿಕ್ಕೆ ಆಗ್ಬೋದು, ಎಜುಕೇಷನ್ಗಾಗಿರ್ಬೋದು, ಮತ್ತು ಹುಷಾರಿಲ್ಲದೆ ಹೋದರೆ ಇವ್ರಿಗೆಲ್ಲರಿಗೂ ಗೊಂಬೆಯಿಂದನೇ, ಅಂದರೆ ಮಣ್ಣಿನ ಗೊಂಬೆಯಿಂದನೇ ಹರಕೆ ಕೊಡುವಂಥದ್ದು. ಇಲ್ಲಿ ಚಿನ್ನ ಬೆಳ್ಳಿ ಆ ಥರದ್ದೆಲ್ಲ ಯಾರು ಜಾಸ್ತಿ ಕೊಡಲ್ಲ, ಮಣ್ಣಿನ ಗೊಂಬೆನೇ. ಅದು ಕೂಡ ದೇವಸ್ಥಾನದ ಹತ್ರನೇ ಸಿಗುತ್ತೆ. ಒಂದಿಷ್ಟು ಅಂತ ಪ್ರೈಸ್ ಇರುತ್ತೆ, ಆ ಪ್ರೈಸ್ನ ಕೊಟ್ಟು ನಾವು ತಗೊಳ್ಳೋದು ಅಷ್ಟೇ. ಇಲ್ಲಿ ವಿಡಿಯೋ ಮಾಡೋಗಿಲ್ಲ ಅಂತೆ, ನಾನು ಅವ್ರು ಯಾರೂ ಇರಲಿಲ್ಲ ಅಂತ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಅಷ್ಟರಲ್ಲಿ ಅವ್ರು ಬಂದು ವಿಡಿಯೋ ಮಾಡೋಂಗಿಲ್ಲ ಇಲ್ಲಿ ಅಂತ ಹೇಳಿದ್ರು. ಹಾಗಾಗಿ ಎಷ್ಟು ವಿಡಿಯೋ ಮಾಡಿದ್ನೋ ಅಷ್ಟನ್ನು ಮಾತ್ರ ಹಾಕ್ತಿದ್ದೀನಿ. ನೋಡಿ, ಗಂಡು ಮಗು ಹಾಕಬೇಕು ಅಂದರೆ ಹೆಣ್ಮಗು, ಮಕ್ಕಳು, ಈ ಕಿಡ್ನಿ, ಲಿವರು ಆ ಥರದಕ್ಕೂ ಕೂಡ ಇದೆ. ಮತ್ತು ಇಲ್ಲಿ ಹಂಚಿನ ಮನೆ, ಆರ್ಸಿ ಮನೆ, ಭೂಮಿ, ಪುಸ್ತಕ ಈ ಥರದಕ್ಕೂ ಕೂಡ ಇದೆ. ನಮಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ನೋದು ನಮ್ಮ ಆಸೆಯಾಗಿತ್ತು. ಹಾಗಾಗಿ ನಮಗೆ ಚೇರು ಮತ್ತು ಟೇಬಲ್ನ ಕೊಟ್ಟಿದ್ರು. ಎಷ್ಟು ಕ್ಯೂಟಾಗಿದ್ವಿ ಅಂದರೆ ಅವು. ಶ್ರಾವಣಿಗಂತೂ ಅಮ್ಮ ನನಗೂ ಆಟ ಆಡೋಕೆ ಒಂದೆರಡು ತಗೊಡು ಅನ್ನೋ ಥರ ಏನೋ ಇತ್ತು ಅದು. ಅಷ್ಟು ಪುಟಾಣಿ ಕ್ಯೂಟಾಗಿತ್ತು. ಇದನ್ನು ಕೂಡ ವಿಡಿಯೋ ಮಾಡಬಾರ್ದು ಅಂತ ಹೇಳಿದ್ರು. ಹಾಗಾಗಿ ನಾನು ಜಾಸ್ತಿ ಏನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ನೋಡಿ, ಒಂದು ಚೇರು ಮತ್ತು ಒಂದು ಟೇಬಲ್ನ ಕೊಟ್ಟಿದ್ದಾರೆ. ಹಾಗೆ ನಾನು ಇಲ್ಲಿ ಒಂದು ಅಬ್ಸರ್ವ್ ಮಾಡುವಂಥದ್ದು, ನಾವು ನಮ್ಮ ಸೈಡಲ್ಲಿ ಕಾಯ್ದು ಜುಟ್ಟೇನಾರ ತೆಗೆದ್ರೆ ದೇವ್ರಿಗೆ ಸಲ್ಲಲ್ಲ ಅಂತ ಹೇಳ್ತೀವಿ. ಬಟ್ ಅಲ್ಲಿ ಅವರನ್ನು ಅದನ್ನೇ ತೆಗೆದ್ಬಿಟ್ಟು ಕೊಟ್ಟಿದ್ರು. ನಮ್ಮದು ಸೆಕೆಂಡ್ ಟೈಮ್ ಹರಕೆ ಆಗಿರೋದ್ರಿಂದ ನಾವು ಫಸ್ಟು ಹರಕೆನ ತೀರಿಸಿ ಆಮೇಲೆ ಹರಕೆ ಬನ ಅಂತ ಏನು ಹೇಳ್ತೀವಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೀವು ಯಾರಾದರೂ ಫಸ್ಟ್ ಟೈಮ್ ಹೋಗೋರು ಫಸ್ಟು ಈ ದೇವಸ್ಥಾನಕ್ಕೆ ಹೋಗ್ಬೇಕಂತೆ. ಇಲ್ಲಿ ಹೋಗಿ ನಾವು ಹರಕೆ ಮಾಡ್ಕೊಬೇಕು. ಈ ದೇವಸ್ಥಾನದಲ್ಲಿ ಒಂದು ಎರಡು ಕಲ್ಲು ರೀತಿಲಿ ದೇವರಿದೆ, ಅದಕ್ಕೆ ಹತ್ರ ಹೋಗಿ ನಿಮ್ಗೆ ಏನು ಸಂಕಲ್ಪ ಇರುತ್ತೋ ಅದನ್ನು ಮಾಡಿಕೊಂಡು ನೆಕ್ಸ್ಟ್ ಟೈಮ್ ನಿಮ್ಗೆ ಏನಾದರೂ ಅದು ಆಗಿದ್ರೆ ಫಸ್ಟು ಅಲ್ಲಿ ಹರಕೆನ ತೀರಿಸಿ ಆಮೇಲೆ ನೆಕ್ಸ್ಟ್ ನೀನೇನಾದರೂ ಹರಕೆ ಮಾಡ್ಕೊಳ್ಳೋವಂಥದ್ದಿದ್ರೆ ಇಲ್ಲಿ ಬಂದು ಮಾಡ್ಕೊಬೋದು. ಇಲ್ಲೂ ಕೂಡ ವಿಡಿಯೋ ಮಾಡಂಗಿಲ್ಲ ಅಂತ ಹೇಳಿದ್ರು, ಹಾಗಾಗಿ ಮಾಡಿರಲಿಲ್ಲ. ಆದ್ರೂ ಎಷ್ಟು ಜನಕ್ಕೆ ನಂಬಿಕೆಗೆ ಈಡೇರಿದೆ ಅಂತಂದರೆ ಅಷ್ಟು ಗೊಂಬೆಗಳು ಅಲ್ಲಿ ಬಿ ಹಾಕಿ, ಅಂದರೆ ಈಗ ನಾವು ಕೊಟ್ಟಿರ್ತೀವಲ್ಲ ಅದನ್ನೆಲ್ಲ ಇಲ್ಲಿ ಹರಕೆ ಬನದ ಹತ್ರ ಅವರು ತಗೊಬಂದು ಇಡ್ತಾರಂತೆ. ಅಷ್ಟು ಇದೆ ಮಾತ್ರ. ಒಂದು ಮೂ ಎರಡು ಮೂರು ಲಾರಿ ಆಗುವಷ್ಟು ಸಣ್ಣ ಸಣ್ಣದು ಗೊಂಬೆಗಳು ಮನೆದು, ಅದರಲ್ಲೂ ಜಾಸ್ತಿ ಮನೆಗೆ ಅಂತಲೇ ಅಲ್ಲಿ ಗೊಂಬೆಗಳು ಕಾಣಿಸ್ತಾ ಇದ್ದಿದ್ದು. ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಅಲ್ಲಿ ಬರೆದ ಮೇಲೂ ನಾವು ವಿಡಿಯೋ ಮಾಡಿದ್ರೆ ಅದು ಚೆನ್ನಾಗಿರಲ್ಲ ಅಂತೇಳಿ ವಿಡಿಯೋ ಮಾಡಲಿಲ್ಲ. ನೀವು ಯಾರಾದರೂ ಧರ್ಮಸ್ಥಳಕ್ಕೆ ಬಂದರೆ ಇಲ್ಲೊಂದ್ಸಲ ಬಂದು ನಿಮ್ಗೆ ಏನಾದರೂ ಹರಕೆ ಇದ್ದರೆ ಮಾಡ್ಕೊಂಡೋಗಿ, ಚೆನ್ನಾಗಿದೆ, ತುಂಬ ದೂರ ಏನಿಲ್ಲ. ಹಾಗೆ ಮಳೆಗೆ ಕಾಫಿ ಮತ್ತು ಬಜ್ಜಿ ತಿನ್ನೋಣ ಅಂಥೇಳಿ ಅಲ್ಲೇ ಸ್ವಲ್ಪ ಬಜ್ಜಿ ಕಾಫಿ ಸ್ನ್ಯಾಕ್ಸ್ ತಿಂದ್ವಿ. ಈಗ ನೋಡಿ, ನಮಗೆ ಒಂದು ಹೋಳು ಕಾಯಿ ಮತ್ತು ಸ್ವಲ್ಪ ಹಣೆಗೆ ಹಚ್ಚುವಂಥದ್ದು. ನಮ್ಮದು ಗೊಂಬೆ ಬಂದು ನೂರಿಪ್ಪತ್ತು ರೂಪಾಯಿ ಅಷ್ಟೇ. ಅದನ್ನು ಕೊಟ್ಟು ನಾವು ಪ್ರಸಾದ ಇಸ್ಕೊಂಡು ಬಂದ್ವಿ. ವಾಪಸ್ ಇವಾಗ ಧರ್ಮಸ್ಥಳಕ್ಕೆ ಹೊರಡ್ತಾ ಇದ್ದೀವಿ. ಧರ್ಮಸ್ಥಳಕ್ಕೆ ಹೋಗೋ ರೋಡಲ್ಲೇ ಇನ್ನೂ ಒಂದು ದೇವಸ್ಥಾನ ಇದೆ, ರಾಮನ ದೇವಸ್ಥಾನ. ಬಟ್ ನಾವು ಅಲ್ಲಿಗೆ ಹೋಗ್ಲಿಲ್ಲ, ರಾಗು ಬೇಡ ಮಳೆ ಬರ್ತಿದೆ ಹೋಗೋಣ ಅಂತೇಳಿ ಹೊರಟ್ವಿ. ಧರ್ಮಸ್ಥಳದಲ್ಲಿ ಮಳೆನೇ ಇಲ್ಲ, ಸೂರ್ಯನಾರಾಯಣ ದೇವಸ್ಥಾನದಲ್ಲಿ ಮಳೆ ತುಂಬಾನೇ ಆಗ್ತಾ ಇತ್ತು. ಹಾಗಾಗಿ ಧರ್ಮಸ್ಥಳಕ್ಕೆ ಸ್ವಲ್ಪ ಬೆಳಕಿದ್ದಂಗೆ ಬಂದ್ವಲ್ಲ, ಹಾಗಾಗಿ ತುಂಬಾ ದಿನದಿಂದ ಬಂದಿದ್ದೀವಿ ನಾವು. ಒಂದ್ಸಲನೂ ಮೇಲ್ಗಡೆ ಹೋಗೇ ಇಲ್ಲ, ಬೆಟ್ಟದ ಮೇಲ್ಗಡೆ. ಅಂದ್ರೆ ಧರ್ಮಸ್ಥಳದಲ್ಲೂ ಕೂಡ ಗೊಮ್ಮಟೇಶ್ವರ ಇದೆ, ಅದನ್ನ ನಾವು ಒಂದ್ಸಲನೂ ನೋಡಿರ್ಲಿಲ್ಲ. ನೀ ಕಾರಲ್ಲಿ ಕೂಡ ಹೋಗ್ಬೋದು, ಪಕ್ಕದಲ್ಲಿ ಮೆಟ್ಲು ಕೂಡ ಇದೆ, ಮೆಟ್ಲಲ್ಲೂ ಕೂಡ ಹೋಗ್ಬೋದು. ನಾವಿವಾಗ ಕಾರಲ್ಲೇ ಹೋಗ್ತಿದೀವಿ. ನನ್ಗನ್ಸೋ ಪ್ರಕಾರ ಮೆಟ್ಲಲ್ಲೇ ಹತ್ರ, ಕಾರಲ್ಲಿ ಸ್ವಲ್ಪ ಬಳಸ್ಕೊಂಡು ಹೋಗ್ಬೇಕು, ಹಾಗಾಗಿ ಹೋಗ್ತಾ ಇದೀವಿ. ಈಗ ಶ್ರಾವಣಿ ಅವಳು ಕೂಡ ಒಂದು ಮೊಬೈಲ್ ತಗೊಬಂದ್ಬಿಟ್ಟು ನಾನು ವೀಡಿಯೋ ಮಾಡ್ತೀನಿ ಅಂತೇಳಿ ವೀಡಿಯೋ ಮಾಡ್ತಿದ್ಲು. ಅದಕ್ಕೆ ಅವರಪ್ಪ ನೆಕ್ಸ್ಟು ನಿಮ್ಮಮ್ಮ ಆದಮೇಲೆ ನೀನು ಮಾಡು ಅಂತೇಳಿ ಟ್ರೈನಿಂಗ್ ತಗೋ ಅಂತೇಳಿ ಹೇಳ್ತಾ ಇದ್ರು. ಚೆನ್ನಾಗಿದೆ ಇಲ್ಲೂ ಗೊಮ್ಮಟೇಶ್ವರನು ಕೂಡ. ಶ್ರಾ ರಾಘುನು ಕೂಡ ಒಂದ್ಸಲನೂ ಬಂದಿರ್ಲಿಲ್ವಂತೆ ಇಲ್ಲಿ, ನಾನು ಕೂಡ ಬಂದಿರಲಿಲ್ಲ. ಬಟ್ ನನ್ಗೆ ಇದ್ರ ಬಗ್ಗೆ ವೀಕೆಂಡ್ ವಿತ್ ರಮೇಶಲ್ಲಿ ಬಂದಿದ್ರಲ್ಲ ಹೆಗ್ಡೆ ಅವರು, ವೀರೇಂದ್ರ ಹೆಗ್ಡೆ ಅವರು, ಆವಾಗ ಅವ್ರು ಹೇಳ್ದಾಗ ನಾನು ಕೂಡ ಇಲ್ಲಿ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ. ಹೋದ ಸಲ ಎಲ್ಲ ಆಗಿರಲಿಲ್ಲ, ಈ ಸಲ ನೋಡಿ ಈ ಕಡೆ ಮೆಟ್ಲಿಂದ ಬರ್ಬೋದು. ಮೆಟ್ಲು ಕೂಡ ಜಾಸ್ತಿ ಏನಿಲ್ಲ, ಸ್ವಲ್ಪ ಕಡಿಮೆನೇ ಇರುವಂಥದ್ದು. ಹಾಗೆ ಇಲ್ಲಿರೋರು ವೀರೇಂದ್ರ ಹೆಗ್ಡೆಯವರ ಅಪ್ಪ ಅಂತ ಹೇಳ್ತಾ ಇದ್ರು. ಬಟ್ ಇಲ್ಲಿ ಯಾವುದೇ ನೇಮ್ ಬೋರ್ಡ್ ಕೂಡ ಹಾಕಿರಲಿಲ್ಲ. ಸಂಜೆ ಆಗಿರೋದ್ರಿಂದ ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ಬೆಟ್ಟದ ಮೇಲ್ಗಡೆ ವಾತಾವರಣ ಅಂತೂ. ಧರ್ಮಸ್ಥಳದಲ್ಲಿ ಕೆಳಗಡೆ ಅಂತೂ ಸಿಕ್ಕಾಪಟ್ಟೆ ಜನ ನೋಡಿ ನೋಡಿ ಇಲ್ಲೊಂಥರ ಕಾಮಾಗೆ ಸ್ವಲ್ಪ ಜನ ಕಡಿಮೆ ಇದ್ದರು. ಸ್ವಲ್ಪ ಟೈಮ್ ಪಾಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಏನಾದರೂ ನೀವು ಬೆಳಗಿನ ಜಾವ ಹೊರಡ್ತೀವಿ, ಇವತ್ತೆಲ್ಲ ಇಲ್ಲೇ ಇರ್ತೀವಿ ಅಂತ ಹೇಳಿದ್ರೆ ಒಂದ್ಸಲ ಇಲ್ಲಿ ಬಂದು ಹೋಗ್ಬೋದು, ತುಂಬ ಚೆನ್ನಾಗಿತ್ತು. ಹಾಗೆ ಅದ್ರ ಪಕ್ಕದಲ್ಲಿ ಇದ್ರ ಕೆತ್ತನೆ ಹೇಗಾಯಿತು ವಿಗ್ರಹದ್ದು, ಯಾರ್ಯಾರು ಇದ್ರು ಶಂಕುಸ್ಥಾಪನೆ ಮಾಡಿದರು ಅಥವಾ ಶಿಲ್ಪಿಗಳು ಯಾರು, ಎಷ್ಟು ಜನ ಇಲ್ಲಿಗೆ ತರೋಕೆ ಅಂತೇಳಿ ಸಾಹಸ ಮಾಡಿದರು, ಇದನ್ನೆಲ್ಲ ನಾನು ವೀಕೆಂಡ್ ವಿತ್ ರಮೇಶಲ್ಲಿ ಕೇಳಬೇಕಾದ್ರೇ ನಾನು ನೋಡಬೇಕು ಇದನ್ನ ಅಂತ ಅನಿಸ್ತಾ ಇತ್ತು. ಹಾಗಾಗಿ ಇಲ್ಲಿ ಅದ್ರದ್ದು ಫೋಟೋ ಸಮೇತ ವಿವರಗಳನ್ನು ಕೂಡ ಹಾಕಿದ್ದಾರೆ. ಚೆನ್ನಾಗಿದೆ, ಒಂದ್ಸಲ ನೀವು ಕೂಡ ಹೋಗಿ ಧರ್ಮಸ್ಥಳಕ್ಕೆ ಹೋದಾಗ ತುಂಬ ಯಾವ್ಯಾವ ಥರ ಆನೆಗಳಲ್ಲಿ ಥಳಿಸಿರೋದಾಗಿರ್ಬೋದು, ಹೊಳೆ ದಾಟಿರೋದಾಗಿರ್ಬೋದು, ಅಥವಾ ಪ್ರತಿಷ್ಠಾಪನೆ ದಿವಸ ಅಲ್ಲಿ ಜನ ಸೇರಿದ್ದು, ಅದೇ ಎಲ್ಲದ್ರ ಬಗ್ಗೆನೂ ಕೂಡ ಫೋಟೋ ಸಮೇತನೇ ಹಾಕಿದ್ದಾರೆ. ನೋಡಿ, ಅವತ್ತಿನ ಕಾಲದಲ್ಲೇ ಧರ್ಮಸ್ಥಳದಲ್ಲಿ ಎಷ್ಟು ಜನ ಇದ್ದಾರೆ ಗೊಮ್ಮಟೇಶ್ವರನ ಪ್ರತಿಷ್ಠಾಪನೆ ಮಾಡೋದಕ್ಕೆ. ಇಲ್ಲೂ ಕೂಡ ಗೊಮ್ಮಟೇಶ್ವರನಿಗೆ ಪ್ರತಿ ವರ್ಷ ಕುಂಭಾಭಿಷೇಕ ಆಗಿರ್ಬೋದು ಎಲ್ಲ ಕೂಡ ನಡೆಯುತ್ತಂತೆ. ಅದನ್ನು ಕೂಡ ಸ್ವಲ್ಪ ಇಲ್ಲಿ ಹಾಕಿದ್ರು, ಯಾವ್ಯಾವ ವರ್ಷ ಯಾವ್ಯಾವ ಅಭಿಷೇಕಗಳನ್ನ ಮಾಡಿರ್ತಾರೆ, ಎಷ್ಟೆಷ್ಟು ಜನ ಸೇರಿರ್ತಾರೆ, ಅದ್ರ ಡೀಟೇಲ್ಸ್ ಕೂಡ ಹಾಕಿದ್ರು. ಆದರೆ ಅದ್ರ ಜೊತೆಗೆ ಇದನ್ನ ಕೆತ್ತನೆ ಮಾಡಿರೋಂತಹ ಕವಿಗಳು ಅವ್ರದ್ದು ಕೂಡ ಹಾಕಿದ್ರು, ಶಿಲ್ಪಿಗಳು, ಸಾರಿ ಕವಿಗಳಲ್ಲ ಶಿಲ್ಪಿಗಳು ಕೂಡ ಹೆಸರನ್ನು ಕೂಡ ಹಾಕಿದ್ರು.
ಹಾಗೆ ಇನ್ನೊಂದ್ಸಲ ಎಲ್ಲ ರೆಸ್ಟ್ ಮಾಡಿ ಇವಾಗ ಊಟ ಮಾಡ್ಕೊಂಡು ಬರೋಣ ಪುನಃ ಅಂತೇಳಿ ಹೋಗ್ತಾ ಇದ್ದೀವಿ. ನನಗೆ ಈ ಥರ ಎಲ್ಲ ಬಂದಾಗ ಸ್ವಲ್ಪ ಶಾಪಿಂಗ್ ಮಾಡೋದು ಅಷ್ಟು ಇಷ್ಟ ಆಗಲ್ಲ. ನನಗೆ ಮೈಸೂರಲ್ಲೇ ಶಾಪಿಂಗ್ ಮಾಡೋಕ್ಕೆ ಇಷ್ಟ. ಹಾಗಾಗಿ ಶ್ರಾವಣ್ಯ ಅಂತೂ ಶಾಪಿಂಗ್ ಶಾಪಿಂಗ್ ಅಂತ ಹೇಳ್ತಾನೆ ಇದ್ಲು. ಅವಳಿಗೂ ಕೂಡ ಏನಾದರೂ ಕೊಡ್ಸೋಣ, ಹಾಗೆ ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ನಾವು ಬರೋಷ್ಟರಲ್ಲಿ ಇಲ್ಲಿ ಒಂದು ಎರಡು ಆನೆ ಕೂಡ ಬಂದಿದ್ವು. ಎಲ್ಲರೂ ಅದರಲ್ಲಿ ಆಶೀರ್ವಾದ ಕೂಡ ಮಾಡಿಸ್ಕೊತಾ ಇದ್ರು. ನಮಗೆ ಮೈಸೂರಲ್ಲಿ ನಮ್ಗೆ ಎರಡು ಆನೆ ನೋಡಿದ್ರೆಲ್ಲ ಏನೇ ಅನ್ಸಲ್ಲ ನಮಗೆ. ಒಟ್ಟೊಟ್ಟಿಗೆ ಹತ್ತು ಹದಿನೈದು ಆನೆಗಳನ್ನ ವರ್ಷ ವರ್ಷ ನೋಡ್ತಿರ್ತೀವಲ್ಲ, ಹಾಗಾಗಿ. ಮಧ್ಯಾಹ್ನ ಹೋದಾಗ ನಾವು ಕೆಳಗಡೆ ಊಟ ಮಾಡಿದ್ವಿ. ಇವಾಗ ಇದು ಒಂದು ಎರಡು ಮೂರು ವರ್ಷದಿಂದ ಹೊಸದಾಗಿದೆ ಮೇಲ್ಗಡೆ ಟೇಬಲ್ಲು. ಶ್ರಾವಣ್ಯ ಮೇಲ್ಗಡೆ ಹೋಗೋಣ ಮೇಲ್ಗಡೆ ಹೋಗೋಣ ಅಂತೇಳಿ ಹಠ ಮಾಡಿ ಮೇಲ್ಗಡೆ ಬಂದ್ವಿ. ಇಲ್ಲಿ ಬಂದು ಟೇಬಲ್ಲು ಮತ್ತು ಸಿಸ್ಟಮ್ಮು ಇದು. ಕೆಳಗಡೆ ಕೆಳಗಡೆನೆ ಕೂರಬೇಕು. ಇಲ್ಲಿ ಚೇರು ಟೇಬಲ್ ಇದೆ. ಹಾಗಾಗಿ ಶ್ರಾವಣಿಗೆ ಫುಲ್ಲು ಖುಷಿ ಆಗ್ಬಿಡ್ತು ಮೇಲ್ಗಡೆ ಬಂದಿದ್ದಕ್ಕೆ. ಹಾಗೆ ಇಲ್ಲಿ ಕೆಳಗಡೆ ಎಲೆ ಕೊಡ್ತಾರೆ, ಇಲ್ಲಿ ತಟ್ಟೆ ಕೊಡ್ತಾರೆ ಊಟಕ್ಕೆ. ಹಾಗಾಗಿ ಇದು ಕೂಡ ಅಷ್ಟೇ, ಕೆಳಗಡೆ ಎಷ್ಟು ದೊಡ್ಡದಿದೆ ಹಾಲು ಅಷ್ಟೇ ದೊಡ್ಡದಿದೆ ಇಲ್ಲೂ ಕೂಡ. ಎರಡು ಕಡೆನೂ ಕೊಡ್ತಿರ್ತಾರೆ. ಇವಾಗೆಲ್ಲ ಸ್ವಲ್ಪ ವಯಸ್ಸಾದವರು ಜಾಸ್ತಿ ಇರ್ತಾರೆ. ವಯಸ್ಸಾದವರು ಅನ್ನೋದಕ್ಕಿಂತ ಏಜ್ ಆಗಿರೋರ್ಗು ಕೆಳಗಡೆ ಕೂತ್ಕೊಂಡು ಊಟ ಮಾಡೋದು ಸ್ವಲ್ಪ ಕಷ್ಟ ಅಲ್ವಾ. ಹಾಗಾಗಿ ಯಾರಿಗೆ ಕೆಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲ ಅವರೆಲ್ಲ ಮೇಲ್ಗಡೆನೆ ಬಂದು ಊಟ ಮಾಡ್ತಾರೆ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. ಇನ್ನು ನೆಕ್ಸ್ಟು ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ ಈ ವಿಡಿಯೋನ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.